ಓಕೆನಾ?
All the best India. जीतेगा भाई, जीतेगा, इंडिया जीतेगा, जीतेगा भाई, जीतेगा, इंडिया जीतेगा, जीता। ಜೈ ಶ್ರೀರಾಮ್.
ಜೈ ಶ್ರೀರಾಮ್. ವಿರಾಟ್ ಕೊಹ್ಲಿಗೆ ವಿರಾಟ್ ಕೊಹ್ಲಿಗೆ ರೋಹಿತ್ ಶರ್ಮಾ
ಜೈ. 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 KL Rahul ಜಡೇಜಾ.
ಜೈ. ಇಂಡಿಯಾ.
ಬರ್ಲಿ ಬರ್ಲಿ, ಕಂಟಿನ್ಯೂಷನ್ ಬರ್ಲಿ.
ಇಂಡಿಯಾ.
India. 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 India.
ಹೇಳಿ, ಇಂಡಿಯಾ ಇಂಡಿಯಾ ಜೀತೆಗಾ.
India. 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 India.
So India ಇವತ್ತು ಎರಡು ರೀಸನಿಗೆ ವಿನ್ ಆಗಬೇಕು. ಫಸ್ಟ್ ರೀಸನ್ನು, ಪಾಕಿಸ್ತಾನ ಹೋಸ್ಟ್ ಮಾಡಿದೆ, ಸೊ ಅದಕ್ಕೆ ಡೆಫಿನೆಟಾಗಿ ವಿನ್ ಆಗಲೇಬೇಕು. ಸೆಕೆಂಡ್ ಪಾಯಿಂಟು ಇದು ಹೆಂಗಂದರೆ pay back time. So last World Cup ನಾವು ಆಸ್ಟ್ರೇಲಿಯಾದ ಮೇಲೆ ಸೋತಿದ್ವಿ. ಸೊ ಇದು ಪೇ ಬ್ಯಾಕ್ ಟೈಮು. ಸೊ ಹಾಗಾಗಿ ಇಂಡಿಯಾ ಡೆಫಿನೆಟಾಗಿ ವಿನ್ ಆಗೇ ವಿನ್ ಆಗ್ತಾರೆ. ಡೆಫಿನೆಟಾಗಿ ಇಂಡಿಯಾ ಬ್ಯಾಟಿಂಗ್ ಆಡಿದ್ರೆ 290+ ಅಂತ ಹೊಡೆದೇ ಹೊಡಿತಾರೆ. ಗಿಲ್ ಆ್ಯಂಡ್ ರೋಹಿತ್ ಶರ್ಮಾ ಅವರಿಬ್ಬರು ಪ್ಲೇಯರ್ಸ್ ಟು ವಾಚ್ ಔಟ್ ಅಂತ ಅನ್ಕೊಂತೀನಿ.
India versus Australia semifinal match ಇದೆ. ನಾವು ಆಬ್ವಿಯಸ್ಲಿ ಗೆಲ್ಲಬೇಕು, ಯಾಕಂದರೆ ಅವ್ರು ನಮ್ಮನ್ನ BGTಯಲ್ಲಿ 10 ವರ್ಷ ಆದ್ಮೇಲೆ ಸೋಲ್ಸಿದ್ರೆ. ಆಮೇಲೆ ವರ್ಲ್ಡ್ ಕಪ್ ಸೆಮಿಫೈನಲ್ ಸೇಡ್ ಕೂಡ ಇದೆ. ಅವ್ರನ್ನ ಸೋಲಿಸಿ ನಾವು ಆ ಸೇಡ್ ತೀರಿಸ್ಕೊಳ್ಳೇಬೇಕು. ಆಮೇಲೆ ಇಂಡಿಯಾ ತುಂಬ ಸ್ಟ್ರಾಂಗ್ ಕಾಣಿಸ್ತಿದೆ. ಬ್ಯಾಟಿಂಗಲ್ಲಿ ಶುಭ್ಮನ್ ಗಿಲ್ಲು ಮತ್ತು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ತುಂಬ ಒಳ್ಳೆ ಫಾರ್ಮಲ್ಲಿದ್ದಾರೆ. ಬಾಲಿಂಗಲ್ಲಿ ತುಂಬ ಸ್ಪಿನ್ ಪಿಚ್ ಇದೆ ಅದು. ಅದಕ್ಕೆ ಮೊನ್ನೆನ ವರುಣ್ ಚಕ್ರವರ್ತಿ 5 ವಿಕೆಟ್ ಹಾಲ್ ಮಾಡಿದ್ದಾರೆ. ಜಡೇಜಾನು ಬಾಲ್ ಚೆನ್ನಾಗಿ ಮಾಡ್ತಾರೆ. ಆಬ್ವಿಯಸ್ಲಿ ಇಂಡಿಯಾ ವಿನ್ ಆಗ್ಬೋದು ಅಂತ ನಾವೆಲ್ಲ. ವಿರಾಟ್ ಕೊಹ್ಲಿ ಮಾಡ್ತಾರೆ, ಸೆಂಚುರಿ ಮಾಡೇ ಮಾಡ್ತಾರೆ ವಿರಾಟ್ ಕೊಹ್ಲಿ.
ಇವತ್ತು ಇಂಡಿಯಾದು ಮತ್ತು ಆಸ್ಟ್ರೇಲಿಯಾದ ಮ್ಯಾಚ್ ಇದೆ. ಆ ಮ್ಯಾಚಲ್ಲಿ ಇವತ್ತು ಸ್ಪಿನ್ನರ್ಸ್ ಇದಾರಲ್ಲ, ಅವ್ರದ್ದು ಜಾಸ್ತಿ ಕಾನ್ಫಿಡೆನ್ಸ್ ಇರುತ್ತೆ. ಮೊಹಮ್ಮದ್ ಶಮಿ ಅವರು ಜಾಸ್ತಿ ವಿಕೆಟ್ ಟೇಕರ್ ಆಗಿದ್ದಾರೆ ಈ ಸಲ. ವರುಣ್ ಚಕ್ರವರ್ತಿ ಜಾಸ್ತಿ ಸ್ಪಿನ್ ಪಿಚ್ ಇರೋದ್ರಿಂದ ವರುಣ್ ಚಕ್ರವರ್ತಿ, ಕುಲ್ದೀಪ್ ಅವರು ಇದ್ದಿದ್ರೆ ಆಡ್ಬೋದಿತ್ತು. ಅರ್ಷ್ದೀಪ್ ಇದ್ದಿದ್ರೆ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಮಾಡ್ಬೋದಿತ್ತು. ಬ್ಯಾಟಿಂಗ್ ಆರ್ಡ್ರ್ ಬಂದ್ರೆ ಅಂದರೆ ಟಾಪ್ ಆರ್ಡ್ರಲ್ಲಿ ಒಳ್ಳೆ ಬ್ಯಾಟ್ಸ್ಮನ್ಸ್ ಇದ್ದಾರೆ. ಬ್ಯಾಟಿಂಗಲ್ಲಿ ಜಾಸ್ತಿ ಲೋವರ್ ಆರ್ಡರ್ಸಲ್ಲಿ ಜಾಸ್ತಿ ಸ್ಟ್ರೈಕಲ್ಲಿ ಜಾಸ್ತಿ ಜನ ಇರ್ತಾರೆ. All the best India. Last time ಹೆಂಗೆ ಎಲ್ಲರೂ ವಿನ್ ಆದಾಗ ಸೆಲೆಬ್ರೇಟ್ ಮಾಡಿದ್ರು, ಅದಕ್ಕಿಂತ ಇವಾಗ ಜಾಸ್ತಿ ಸೆಲೆಬ್ರೇಟ್ ಮಾಡ್ತಾರೆ. ಯಾಕಂದರೆ ಮತ್ತೆ ಕೊಹ್ಲಿ ಅವರೆಲ್ಲ ಜಾಸ್ತಿ ಬ್ಯಾಟಿಂಗಲ್ಲಿ ಮಿಂಚ್ತಿದ್ದಾರೆ, ಅದಕ್ಕೆ. Thank you.
ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಇವತ್ತು ಇಂಡಿಯಾ ಮತ್ತು ಆಸ್ಟ್ರೇಲಿಯಾದು ಸೆಮಿಫೈನಲ್ ಮ್ಯಾಚ್ ಇದೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ. ಸೊ ಹೇಳೋದಿಷ್ಟೇ, ಯಾಕಂದರೆ ಆಲ್ರೆಡಿ ನಾವು ಅವ್ರ ಮೇಲೆ 2023ಯಲ್ಲಿ ವರ್ಲ್ಡ್ ಕಪ್ ಸೋತಿದ್ದೀವಿ, ಮತ್ತು BGTಯಲ್ಲೂ ಸೋತಿದ್ದೀವಿ. ಸೊ ಅದರಿಂದ ಈ ಮ್ಯಾಚು ನಾವು ಮಸ್ಟ್ ಆ್ಯಂಡ್ ವಿನ್ ಆಗೋಕ್ಕೆ ಮತ್ತು ಏನು ಸೇಡ್ ಅನ್ನೋದಿರುತ್ತೆ ಅದನ್ನು ತೀರಿಸ್ಕೊಳ್ಳೋಕ್ಕೆ ನನಗನ್ನಿಸ್ದಂಗೆ ಇದು ರೈಟ್ ಟೈಮ್ ಅಂತ ಅನಿಸುತ್ತೆ ಇಂಡಿಯನ್ ಟೀಮಿಗೆ. ಸೊ ಇಂಡಿಯನ್ ಟೀಮಲ್ಲಿ ಎಲ್ಲ ಚೆನ್ನಾಗಿದ್ದಾರೆ. ಅಂದರೆ ಬ್ಯಾಟ್ಸ್ಮನ್ಸು, ಬೌಲರ್ಸ್ ಆಗಲಿ, ಆಲ್ರೌಂಡರ್ಸ್ ಆಗಲಿ, ಎಲ್ಲ ಅವ್ರವ್ರ ಸ್ಪೆಸಿಫಿಕ್ ಪೊಸಿಷನಲ್ಲಿ ಏನೇನು ಮಾಡಬೇಕು ಅದನ್ನು ಅವ್ರು ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಸೊ ನನಗನ್ನಿಸ್ದಂಗೆ ಇವತ್ತಿನ ಮ್ಯಾಚ್ ನಾವು ಗೆಲ್ತೀವಿ ಅಂತ ಅನಿಸುತ್ತೆ. ನನ್ನ ಪ್ರಕಾರ ಹೇಳೋದಾದ್ರೆ ಇವತ್ತು ಪ್ಲೇಯರ್ ಟು ವಾಚ್ ಅಂದರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ. ಯಾಕಂದರೆ ಎರಡು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇದ್ದಾರೆ ನಮ್ಮ ಟೀಮಲ್ಲಿ. ಸೊ ನನಗನ್ನಿಸ್ದಂಗೆ ಅವರಿಬ್ಬರಲ್ಲಿ ಇವತ್ತೊಬ್ಬರು ರನ್ ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಬಂದರೆ, ಸೊ ಈಗ ಆಲ್ರೆಡಿ ದುಬೈ ಪಿಚ್ ಇರೋದು ಸ್ಪಿನ್ನಿಂಗ್ ಪಿಚ್ಚು. ಸೊ ಆದ್ದರಿಂದ ನನಗನ್ನಿಸ್ದಂಗೆ ಕುಲ್ದೀಪ್ ಯಾದವ್ ಈ ಮ್ಯಾಚ್ ಪರ್ಫಾರ್ಮ್ ಮಾಡ್ಬೋದು ಅಂತ ಅಷ್ಟೇ.
ಸೊ ಆಸ್ಟ್ರೇಲಿಯಾ ಮ್ಯಾಚ್ ಇದೆ. ಅದರಲ್ಲಿ ಹಾರ್ದಿಕ್ ಮತ್ತು ರೋಹಿತ್ ಸೆಂಚುರಿ ಮಾಡ್ಬೇಕಂತಿದ್ದೀವಿ. ಅವರಿಬ್ಬರಲ್ಲಿ ಹಾರ್ದಿಕ್ ಬಾಲಿಂಗ್ ಮಾಡ್ಬೇಕಂತ ಇದ್ದೀವಿ. ಬಾಲಿಂಗು 5 ವಿಕೆಟ್ ತೆಗಿಬೇಕಂತ ಇದ್ದೀವಿ. ವಿರಾಟ್ ಕೊಹ್ಲಿ ಸೆಂಚುರಿ ಮಾಡ್ಬೇಕಂತಿದ್ದೀವಿ. ಇವತ್ತು 10 ವರ್ಷ ಹಿಂದೆ ಇವರು ಆಸ್ಟ್ರೇಲಿಯಾದವರು ಗೆದ್ಕೊಂಡು ಹೋಗಿದ್ರು. ಈ ಸತಿ ನಮ್ಮ ಇಂಡಿಯಾ ಗೆದ್ಬೇಕಂತ ನಾವು ಅನ್ಕೊಂತೀವಿ ಅಷ್ಟೇ.
ಅವ್ರಿಗೆ ತುಂಬ ಚೆನ್ನಾಗಿದೆ, ಅವಕಾಶ ತುಂಬ ಚೆನ್ನಾಗಿದೆ. ಯಾಕಂದರೆ 4 ಜನ ಸ್ಪಿನ್ನರ್ಸ್ ಆಡ್ತಿದ್ವಿ ನಾವು. ಸ್ಪಿನ್ನರ್ಸಿಗೆ ಆಸ್ಟ್ರೇಲಿಯಾದವ್ರು ಸ್ವಲ್ಪ ವೀಕೇನೆ ಅವರು. ಮತ್ತು ಮಿಸ್ಟ್ರಿ ಸ್ಪಿನ್ನರ್ 5 ವಿಕೆಟ್ ತೆಗೆದಿದ್ದಾನೆ, ಅವನ ಮೇಲೆ ಹೋಪ್ಸ್ ಇದೆ. ಅದೇ ಥರ ಅಕ್ಷರ್, ಜಡೇಜಾ ಆ್ಯಂಡ್ ಕುಲ್ದೀಪ್ 4 ಜನ ಫುಲ್ ಫಾರಮಲ್ಲಿದ್ದಾರೆ. ಸೊ ವರ್ಲ್ಡ್ ಕಪ್ಪಲ್ಲಿ ಸೋತಿದ್ದ ಮ್ಯಾಚ್ ನಾವು ಈ ಸರಿ ಸೇಡ್ ತೀರ್ಸ್ಕೊಳ್ಳೋಕೆ ಒಳ್ಳೆ ಅವಕಾಶ. ಆಸ್ಟ್ರೇಲಿಯಾ ಟೀಮ್ ಕೂಡ ಈಗ ಫುಲ್ ಟೀಮ್ ಇಲ್ಲ, ಈಗ ನಮ್ಗೆ ಒಳ್ಳೆ ಅವಕಾಶ ಇದೆ. ಈ ಇವತ್ತು ಮ್ಯಾಚ್ ನಾವು ಗೆಲ್ಲೋದಂತೂ 100% ಶೂರ್ ಅಂತ ನನ್ನ ಅಭಿಪ್ರಾಯ. ಯಾವುದಾದ್ರೂ ಅಷ್ಟೇ, ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರು ಅಷ್ಟೇ, ಆಮೇಲೆ ಆಡಿದ್ರು ಹೊಡೆಯೋದಂತೂ ಡೆಫಿನೆಟೇ. ಯಾಕೆ ಅಂತ ಹೇಳಿದರೆ ನಮ್ಮ ಟೀಮ್ ಅಷ್ಟು ಒಳ್ಳೆ ಕಾನ್ಫಿಡೆನ್ಸ್ನಲ್ಲಿದ್ದಾರೆ, ಫಾರ್ಮ್ನಲ್ಲಿದ್ದಾರೆ ಎಲ್ಲರೂ. ಮೋರ್ ಓವರ್ 4 ಜನ ಸ್ಪಿನ್ನರ್ಸ್ ಆಡೋದೇ ಅಪರೂಪ. ಯಾಕೆ ಆಡಿಸ್ತಾ ಇದ್ದಾರೆ ಅಂದರೆ ಆ ಥರ ಒಬ್ರಿಗಿಂತ ಒಬ್ರು ಚೆನ್ನಾಗಿದ್ದಾರೆ ಸ್ಪಿನ್ನರ್ಸ್. ಈ ಕಳೆದ ಮ್ಯಾಚ್ನಲ್ಲಿ ನ್ಯೂಜಿಲ್ಯಾಂಡಿಗೆ ಅವ್ರು ಬೀಟ್ ಮಾಡಿದ್ದು ನೋಡಿದ್ರಲ್ಲ ನೀವು, ನಾವು ಹೊಡೆದಿದ್ದು ಬರೀ 249 ಆದರೂ ಕೂಡ ನಾವು ಅವ್ರನ್ನ ಆಲ್ಔಟ್ ಮಾಡಿದ್ವಿ, 44ರಿಂದ ಗೆದ್ವಿ. ಯಾಕೆ? Because of the ಸ್ಪಿನ್ನರ್ಸಿಗೆ ಆಡಲಿಲ್ಲ ಅವರು. ಸೊ ಹಾಗಾಗಿ ನನ್ಗನ್ಸುತ್ತೆ ಇವತ್ತು ಅವಕಾಶ ತುಂಬ ಚೆನ್ನಾಗಿದೆ, ಒಳ್ಳೆ ಮ್ಯಾಚು. ನಾನು ಕಾತರದಿಂದ ಕಾಯ್ತಾ ಇದ್ದೀನಿ.
ಲಾಸ್ಟ್ ಇಯರ್ ನವೆಂಬರಲ್ಲಿ ಇದು ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಫೈನಲ್ಸ್ ಬಿದ್ದಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಅದು ಎಲ್ರಿಗೂ ಇಂಡಿಯಾದವ್ರಿಗೆ ತುಂಬ ಹಾರ್ಟ್ ಬ್ರೇಕ್ ಆಗಿದೆ. ಇದು ಈ ಸರಿ ಅದೇ ಹಾಗೆ ಅದೇ ಥರ ಜೂನಲ್ಲಿ T20 world ಕಪ್ಪಲ್ಲೂ ಅವ್ರನ್ನ ಸೋಲಿಸಿ ಅದನ್ನ ನಮ್ಮ ಆ ಹಾರ್ಟನ್ನ ಎಲ್ಲ ಗೆದ್ದಿದ್ದಾರೆ ಇಂಡಿಯಾದವರು. ಹಾಗೆ ಈ ಸರಿನೂ ಚಾಂಪಿಯನ್ಸ್ ಟ್ರೋಫಿಲಿ ಮತ್ತೆ ಸೌತ್ ಆಫ್ರಿಕಾನೇ ಫೈನಲ್ಸಿಗೆ ಬರಲಿ, ಇಂಡಿಯಾನೇ ಫೈನಲ್ಸಿಗೆ ಬರಲಿ, ಹಾಗೆ ಇಂಡಿಯಾನೇ ಫೈನಲ್ಸ್ ಗೆಲ್ಲಿ ಅಂತ ನಾವು ಹಾರೈಸ್ತೀವಿ. ಹಾಗೂ ಇದು ನಮ್ಮ ಈಗ ಇಂಡಿಯಾ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ತುಂಬ ದಿನ ಆಗಿದೆ, ತುಂಬ ವರ್ಷಗಳಾಗಿದೆ. ಅದಕ್ಕೆ ಪಾಕಿಸ್ತಾನ್ಗೂ ಹಾಗೂ ನ್ಯೂಜಿಲೆಂಡ್ ಮೇಲೂ ತುಂಬ ರೋಚಕವಾಗಿ ಗೆದ್ದಿ, ಇದೇ ಥರ ಮತ್ತೆ ಆಸ್ಟ್ರೇಲಿಯಾಗೆ ಗೆದ್ಬಿಟ್ಟು ಈ ಸರಿ ಮತ್ತೆ ನಮ್ಮ ಇಂಡಿಯಾಗೆ ಚಾಂಪಿಯನ್ಸ್ ಟ್ರೋಫಿ ಬರಲಿ ಅಂತ ವಿಶ್ ಮಾಡ್ತೀನಿ. ನನಗೆ ತುಂಬ ಫೇವ್ರೇಟ್ KL Rahul ಆಗ್ತಾರೆ. ಯಾಕಂದ್ರೆ ಅವ್ರ ಬ್ಯಾಟಿಂಗು ಇವತ್ತು ಪಕ್ಕ ಇವತ್ತು ಶುಭ್ಮನ್ ಗಿಲ್ಲು, ವಿರಾಟ್ ಕೊಹ್ಲಿ ಎಲ್ಲ ಒಳ್ಳೆ ಪರ್ಫಾರ್ಮ್ ಮಾಡ್ತಾರೆ ಅಂತ ನನಗೆ ಅನಿಸ್ತಿದೆ. ಹಾಗೂ ಇವತ್ತು ನಿನ್ನೆ ನೋಡಿರೋ ಹಾಗೆ ವರುಣ್ ಚಕ್ರವರ್ತಿ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ, ಹಾಗೂ ಕುಲ್ದೀಪ್ ಯಾದವ್ ಅಷ್ಟೇ.
ನನಗೆ ವರುಣ್ ಚಕ್ರವರ್ತಿ ಅವ್ರ ಮೇಲೆ ತುಂಬ ಹೋಪ್ ಇದೆ. ಹಾಗೂ ಆಸ್ಟ್ರೇಲಿಯಾದವ್ರದ್ದು ಹೇಳ್ದಾಗೆ ಫುಲ್ ಟೀಮ್ ಇಲ್ವಾ, ಅವರಲ್ಲಿ ಮಿಚೆಲ್ ಸ್ಟಾರ್ಕ್, ಪ್ಯಾಟ್ ಕಮಿನ್ಸ್ ಎಲ್ಲ ಅಂತಂದ ಒಳ್ಳೊಳ್ಳೆ ಪ್ಲೇಯರ್ಸ್ ಇಲ್ಲ. ಆದರೂ ಅವರು ಸೆಮೀಸಿಗೆ ಬಂದ್ಬಿಟ್ಟು ಅವ್ರು ಆಸ್ಟ್ರೇಲಿಯಾ ಟೀಮ್ ಹೆಂಗಿದ್ರು ನಾವು ಸ್ಟ್ರಾಂಗ್ ಅಂತ ಅವರು ತೋರಿಸಿದ್ದಾರೆ. ನಾವು ಹಾಗೂ ಇಂಡಿಯಾನು ಆಸ್ಟ್ರೇಲಿಯಾದವ್ರ ಥರನೇ ಅನ್ಬೀಟನ್ ಆಗಿ ಫೈನಲ್ಸ್ ಸೆಮೀಸ್ವರೆಗೂ ಬಂದಿದ್ದೀವಿ. ಇದೇ ಥರ ಎಲ್ಲ ನಮ್ಮ ಇಂಡಿಯಾದವರೆಲ್ಲ ಬೆಸ್ಟ್ ಕೊಟ್ಬಿಟ್ಟು ಈ ಸರಿ ಮತ್ತೆ ಫೈನಲ್ಸಿಗೆ ಎಂಟರ್ ಆಗಲಿ ಅಂತ ವಿಶ್ ಮಾಡ್ತೀನಿ.
ಆಸ್ಟ್ರೇಲಿಯಾ ಮ್ಯಾಚ್ ಇದೆ, ಒಳ್ಳೆ ಮ್ಯಾಚ್ ಆಗತ್ತೆ ಅನ್ನೋದು ನನ್ನ ಅನಿಸಿಕೆ. ಆಸ್ಟ್ರೇಲಿಯಾದವರು ಒಳ್ಳೆ ಕಾಂಪಿಟೇಷನ್ ಕೊಡ್ತಾರೆ. ಅಂದರೆ ಅವರು ನಾಕೌಟ್ಸು ಇಂಥ ಟೈಮಲ್ಲೆಲ್ಲ ಬಂದಾಗ ಒಳ್ಳೆ ಸ್ಟ್ರಾಂಗ್ ಟೀಮೇ ಅವರು, ಅಂದರೆ ಕಣ್ಗಣ್ಸೋಕ್ಕಾಗಲ್ಲ ಅವ್ರನ್ನೆಲ್ಲ. ಸೊ ಇಂಡಿಯಾ ಅವರು ಈಸಿಯಾಗಿ ತಗೊಂಡ್ರೆ ಫುಲ್ ಕಾಂಪಿಟೇಟಿವ್ ಆಗಿ ಆಡ್ತಾರೆ ಅನ್ನೋದು ಇಷ್ಟ ಅಷ್ಟೆ. ಸ್ಕೋರ್ ಅಂದರೆ ಈ ಪಿಚ್ಚಲ್ಲಿ ನೋಡ್ದಂಗೆ 250 ಮೇಲಂತೂ ಆರಾಮು ಡಿಫೆಂಡ್ ಮಾಡ್ಕೋಬೋದು. ಅಂದರೆ ಇಂಡಿಯಾ ಆಸ್ಟ್ರೇಲಿಯಾಗ ಅಂದರೆ ಅವರು ಸ್ವಲ್ಪ ಒಂದು 280 ಮೇಲಾದರೂ ಹೊಡಿಬೇಕಂದ್ರೆ ಅವ್ರ ಬಾಲಿಂಗ್ ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಇಲ್ಲ, ಝ್ಯಾಂಪಾ ಅಷ್ಟೇ ಇರೋದು. ಸೊ ಹಂಗಾಗಿ ಒಂದು ಇಂಡಿಯಾ 250 ಹೊಡೆದ್ರು ಡಿಫೆಂಡ್ ಮಾಡ್ಕೋಬೋದು, ಬಟ್ ಆಸ್ಟ್ರೇಲಿಯಾ 280 ಆದರೂ ಅವರು ಸ್ಕೋರ್ ಹಾಕೋಬೇಕು ಅಂತ ಅಷ್ಟೇ. ನನ್ಗೆ ಅನ್ಸ್ದಂಗೆ ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಮೇಲೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅಷ್ಟೇ. ಅಕ್ಷರ್ ಪಟೇಲ್ ಬ್ಯಾಟಿಂಗಲ್ಲೂ ಹೊಡಿತಾರೆ, ಹಾಗಾಗಿ ಅವ್ರದ್ದು ಇರ್ಬೋದು. ಅಕ್ಷರ್ ಪಟೇಲ್ ಚೆನ್ನಾಗಿ ಆಡ್ತಾನೆ ಅಂತ ನನಗೆ.
ಇವತ್ತು ಇಂಡಿಯಾ ಆಸ್ಟ್ರೇಲಿಯಾನ ಸೋಲಿಸಿ ಫೈನಲಿಗೆ ಹೋಗ್ತಾರೆ. ಶುಭ್ಮನ್ ಗಿಲ್ಲು, KL Rahul, Virat Kohli, Rohit Sharma ಅವ್ರು ಚೆನ್ನಾಗಿ ಆಡಿ ಗೆಲ್ಲಿಸ್ತಾರೆ, ಫೈನಲಿಗೆ ಹೋಗ್ತಾರೆ ಅಂದ್ಕೊಂಡಿದ್ದೀವಿ. ಫೇವ್ರೇಟು ವಿರಾಟ್ ಕೊಹ್ಲಿ.
ಇವತ್ತೇನು ಭಾರತ ಹಾಗೂ ಆಸ್ಟ್ರೇಲಿಯಾ ನಡುವೆ ದುಬೈನಲ್ಲಿ ನಡೀತಿದೆ ಚಾಂಪಿಯನ್ಸ್ ಟ್ರೋಫಿ. ಇವತ್ತು ಏನು ಹೇಳಬೇಕು ಅಂದರೆ, ಇದು ಒಳ್ಳೆ ವರ್ಲ್ಡ್ ಕಪ್ ಫೈನಲ್ ಆಡಿದ್ವಲ್ಲ, ಅದಕ್ಕಿಂತ ಚೆನ್ನಾಗಿರೋದು ಪಂದ್ಯ ಇದು. ಇಂಡಿಯಾದವ್ರು ಗೆಲ್ಲೇಬೇಕು. ಮತ್ತು ಇಂಡಿಯಾ ಫಾರ್ಮಲ್ಲಿದ್ದಾರೆ, ರೋಹಿತ್ ಶರ್ಮಾ ಆಗಲಿ, ಗಿಲ್ಲು, ಕೊಹ್ಲಿ, ಅಯ್ಯರು, ಮತ್ತು ಸ್ಪಿನ್ನರ್ಸ್ ಎಲ್ಲ 4 ಜನ ಸ್ಪಿನ್ನರ್ಸ್ ಇದ್ದೀವಿ. ಲಾಸ್ಟ್ ಟೈಮು ನ್ಯೂಜಿಲೆಂಡ್ ಮೇಲೆ ಆಡಿದಾಗ ವರುಣ್ ಚಕ್ರವರ್ತಿ 5 ವಿಕೆಟ್ ತೆಗೆದಿದ್ರು. ಇವತ್ತು ಅದನ್ನೇ ಫಾರ್ಮ್ ಕಂಟಿನ್ಯೂ ಮಾಡಬೇಕು. ಅಕ್ಷರ್ ಪಟೇಲ್ ಆಗಲಿ, ಕುಲ್ದೀಪ್ ಆಗಲಿ, ಮತ್ತು ಜಡೇಜಾ ಆಗಲಿ. ಮತ್ತು ಇವತ್ತು ನಾವು ಫೈನಲಲ್ಲಿ ಸೋತಿದ್ವಿ ಲಾಸ್ಟ್ ಟೈಮು ವರ್ಲ್ಡ್ ಕಪ್ಪು, ಈ ಸತಿ ಗೆಲ್ಲೇಬೇಕು. All the best India.
ಇವತ್ತೇನು ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಸೆಮಿಫೈನಲ್ ಇದೆ, ಇಂಡಿಯಾಗೆ ಆಲ್ the best ಹೇಳ್ತೀನಿ. ವರ್ಲ್ಡ್ ಕಪ್ಪಲ್ಲಿ ನಾವು ಫೈನಲ್ ಸೋತಿದ್ವಿ ಅವ್ರ ಮೇಲೆ. ಇವತ್ತು ಅದು ರಿವೆಂಜಿಗೆ ಒಳ್ಳೆ ಚಾನ್ಸ್ ಇದೆ. ದುಬೈ ಈಗ ನಮಗೆ ಹೋಮ್ ಪಿಚ್ ಆದಂಗೆ ಆಗ್ಬಿಟ್ಟಿದೆ. ಈಗ ಕಂಟಿನ್ಯೂ ಅಲ್ಲೇ ಆಡ್ಕೊತಾ ಬಂದಿದ್ದಾರೆ. ವಿರಾಟ್ ಕೊಹ್ಲಿನೂ ಒಳ್ಳೆ ಫಾರ್ಮಲ್ಲಿದ್ದಾರೆ. ಸ್ಪಿನ್ನಿಂಗ್ ಅಡ್ವಾಂಟೇಜ್ ಇರೋದ್ರಿಂದ ಇಂಡಿಯಾಗೆ ಒಂದು ಬೆನಿಫಿಟ್ ಇದೆ ಇವತ್ತು ಚಾನ್ಸು. ಇವತ್ತು ಇಂಡಿಯಾ ಗೆಲ್ಲಿ ಅನ್ನೋದೇ ಹೇಳೋದು. All the best for India, team India.
ಇದು ಆಲ್ಮೋಸ್ಟ್ ರಿವೆಂಜ್ ಮ್ಯಾಚ್ ಅಂತಲೇ ಹೇಳ್ಬೋದು. ಯಾಕಂದರೆ ICC trophy ಅಂತ ಬಂದರೆ ಆಸ್ಟ್ರೇಲಿಯಾ ಹೆವಿ ಟೀಮೇ. ಆದರೆ ಇಂಡಿಯಾಕ್ಕೆ ಪ್ಲಸ್ ಪಾಯಿಂಟ್ ಏನಂದರೆ ಔಟ್ಸೈಡ್ ಬಾಲರ್ಸು ಕಂಪ್ಯಾರಿಟಿವ್ಲಿ ಸ್ಟಾರ್ಕು, ಕಮಿನ್ಸು, ಹ್ಯಾಸ್ಲ್ವುಡ್ ಇಲ್ಲ. ಆದ್ದರಿಂದ ಇಂಡಿಯಾಕ್ಕೆ ಪಾಸಿಟಿವ್ ಅಂತ ಹೇಳ್ಬೋದು. ಬ್ಯಾಟಿಂಗ್ ಸ್ವಲ್ಪ ಶರ್ಮಾ ಎಲ್ಲ 10 ಓವರ್ಸ್ ಪವರ್ ಪ್ಲೇ ಹೊಡ್ಕೊಂಡ್ರು ಆಮೇಲೆ ಸ್ವಲ್ಪ ಅಲ್ಕಚ್ ಆಡ್ಬೇಕು ಇನ್ನಿಂಗ್ಸು. ಮತ್ತು ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ, ಅವನು 10 to 140 ತನಕ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಸ್ಕೋರ್ 300+ ಆಗೋದು ಗ್ಯಾರಂಟಿ.
All the best for the India. ಈ ಸರಿ ಗೆದ್ದೇ ಗೆಲ್ತಾರೆ.
ಇವತ್ತು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ ಪಂದ್ಯ ನಡೀತಾ ಇದೆ. ಈ ಪಂದ್ಯ ಗೆಲ್ಲಿ ಸೋಲ್ಲಿ, ಕ್ರಿಕೆಟ್ ಜಗತ್ತಿನಲ್ಲಿ ನಾವೇ ಚಾಂಪಿಯನ್ಸ್ ಅಂತ ಹೇಳಕ್ಕೆ ಇದನ್ನ ಇಷ್ಟಪಡ್ತೀನಿ. ಈ ಮಧ್ಯೆ ಲಾಸ್ಟ್ ವರ್ಲ್ಡ್ ಕಪ್ ಫೈನಲಲ್ಲಿ ನಾವು ಸೋತಿದ್ರು ಸಹ ಅದರ ರಿವೆಂಜ್ ಏನು ತಗೊಳಕ್ಕೆ ಒಳ್ಳೆ ಅವಕಾಶ, ಸಮಯ ಎರಡೂ ಸಿಕ್ಕಿದೆ. ಈ ಮಧ್ಯೆ ವಿರಾಟ್ ಕೊಹ್ಲಿ ಹಾಗೂ ಶುಭ್ಮನ್ ಗಿಲ್, KL Rahul ಇವ್ರು ಮೂರು ಜನ ಒಳ್ಳೆ ಸ್ಕೋರ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಸ್ಪಿನ್ ಟ್ರ್ಯಾಕ್ ಆಗಿರೋದ್ರಿಂದ ಕಂಪೇರ್ ಟು ಆಸ್ಟ್ರೇಲಿಯಾ ನಮ್ಮಲ್ಲಿ ಸ್ಪಿನ್ನರ್ಸು, ಕ್ವಾಲಿಟಿ ಸ್ಪಿನ್ನರ್ಸ್ ತುಂಬ ಚೆನ್ನಾಗಿದೆ. ಹಾಗಾಗಿ ಇವತ್ತಿನ ಪಂದ್ಯ ಸ್ಪಿನ್ನರ್ಸ್ಗಳ ಮೇಲೆ, ಆಮೇಲೆ ಒಳ್ಳೆ ಬ್ಯಾಟ್ಸ್ಮನ್ಗಳ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಈ ಒಂದು ಪಂದ್ಯನ ಭಾರತ ಗೆದ್ದೇ ಗೆಲ್ಲತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇದ್ರ ಮೂಲಕ ಜೊತೆಗೆ ನಮ್ಮ ಗ್ರೀನ್ ಪಾರ್ಕ್ ತಂಡದ ವತಿಯಿಂದ ಭಾರತಕ್ಕೆ ಒಂದು ಶುಭಾಶಯನ ಹೇಳಕ್ಕೆ, ಅವ್ರು ಜಯಗಳಿಸ್ಲಿ ಅಂತ ಹಾರೈಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ.